ಇವೆಲ್ಲ ಕಂಟ್ರೋಲ್ ಆಗಬೇಕು ಅಂತ ಹೇಳಿದ್ರೆ, ಈ ನಗರ ಸುಂದರವಾಗಿ ಕಾಣಬೇಕಾದ್ರೆ, ಸ್ವಚ್ಛವಾಗಿ ಕಾಣಬೇಕಂದ್ರೆ ಪ್ರತಿಯೊಬ್ಬ ನಾಗರಿಕನ, ವ್ಯಾಪಾರಸ್ಥನ ಜವಾಬ್ದಾರಿ ಆಗಿದೆ. ಅದೇ ರೀತಿ ಪ್ರತಿಯೊಬ್ಬ ಜ ಜನಪ್ರತಿನಿಧಿಯ ಜವಾಬ್ದಾರಿ ಕೂಡ ಆಗಿರುತ್ತೆ. ಇವರೆಲ್ಲ ಒಟ್ಟುಗೂಡಿದ್ರೆ, ನಾವು ಕಾನೂನು ಪಾಲನೆ ಮಾಡಿದ್ರೆ ನಾವು ಸುಂದರ ನಗರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಂಗಾಗಿ ಅವರಿಗೆ ಒಂದು ಅವಕಾಶ ಅಧ್ಯಕ್ಷರು ಈ ಸರಿ ಕೊಟ್ಟಿದ್ದಾರೆ. ಇನ್ನೊಂದು ವೇಳೆ ಆ ರೀತಿ ಅವರು ಕಾನೂನು ಪಾಲಿಲ್ಲ ಪಾಲನೆ ಮಾಡಲಿಲ್ಲ ಅಂತ ಹೇಳಿದ್ರೆ ಅವರು ಕಠಿಣ ಕ್ರಮ ತಗೊಳ್ಳೋವಂಥದ್ದನ್ನು ಆ್ಯಕ್ಟ್ ಮುಖಾಂತರ ಮಾಡೋದು ತಪ್ಪಿದ್ದಲ್ಲ. ಅದೇ ರೀತಿ ನಿಜವಾಗ್ಲೂ ಹೇಳ್ತಿದ್ದೀನಿ, ವರ್ತಕರು ಅವ್ರ ಅಂಗಡಿಗಳ ಅವ್ರ ಅಂಗಡಿಗಳ ಮುಂಭಾಗ ಫುಟ್ಪಾತಲ್ಲಿ ಇಟ್ಕೊಳ್ಳೋ ಅಂಥದ್ದನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲೇ ಚಿಂತಾಮಣಿಯಲ್ಲಿ ನೀವು ನೋಡಿರ್ಬೋದು, ನಗರಸಭೆ ಯಾವ ರೀತಿ ಕಠಿಣ ಕ್ರಮ ತಗೊಂತು ಅಂತ ನೀವು ನೋಡಿರ್ಬೋದು. ಫುಟ್ಪಾತ್ ಎಲ್ಲ ಕಿತ್ತಾಕಿದ್ದಾರೆ. ಅಂತ ಒಂದು ಒಂದು ಕಠಿಣ ನಿರ್ಧಾರ ನಮ್ಮ ಅಧ್ಯಕ್ಷರು, ಅದೇ ರೀತಿ ಜನಪ್ರತಿನಿಧಿಗಳು ಮಾಡೋ ಅಂಥದ್ದನ್ನು ಮಾಡಿಲ್ಲ. ಕಾರಣ, ನೀವು ಚೆನ್ನಾಗಿರ್ಬೇಕು, ಒಂದು ಸರಿ ಎರಡು ಸರಿ ಹೇಳೋ ಅಂಥದ್ದಾಗಬೇಕು. ಹರ್ತುಕೊಂಡ್ರೆ ಪರವಾಗಿಲ್ಲ, ಹರ್ತುಕೊಂಡಿಲ್ಲ ಅಂತ ಹೇಳಿದ್ರೆ ಪಕ್ಕ ಪಕ್ಕದ ತಾಲೂಕಲ್ಲಿ ಯಾವ ರೀತಿ ಆಯಿತು ಅಂತ ಒಂದು ಕಠಿಣ ನಿರ್ಧಾರಗಳ ತಗೊಳ್ಳೋದು ಯಾವುದೇ ರೀತಿ ಅನುಮಾನ ಇಲ್ಲ. ಹಂಗಾಗಿ ಪ್ರತಿಯೊಬ್ಬರ ಯೋಗಕ್ಷೇಮ ಯೋಚನೆ ಮಾಡಿರೋರಾಗಿರೋದ್ರಿಂದ ತಾವು ಸಹಕರಿಸ್ತೀರಾ ಅಂತೇಳಿ, ಕಾನೂನು ಪಾಲಿಸ್ತೀರಾ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ವಿಷಯ ತಿಳಿಸ್ ಸರ್. ಈಗಾಗಲೇ ಫುಡ್ ಫುಡ್ಗೆ ಸಂಬಂಧಪಟ್ಟಂಥವರು ಮೊದಲನೇ ಬಾರಿ ನಮ್ಮ ಅಧ್ಯಕ್ಷರ ಮೀಟಿಂಗ್ಗೆ ಆಹ್ವಾನ ಮಾಡಿದಾಗ ಬಂದಿದ್ದಾರೆ ಕೂಡ. ಬಹಳಷ್ಟು ಅರ್ಥಪೂರ್ಣವಾಗಿ ವಿಷಯಗಳನ್ನು ತಮ್ಮ ಮುಂದೆ ಸವಿಸ್ತಾರವಾಗಿ ಹೇಳಿದ್ದಾರೆ ಕೂಡ. ಆದರೆ ಈ ಮಾಧ್ಯಮದ ಮುಖಾಂತರ ಬಂದಿರತಕ್ಕ ಈ ಹೋಟೆಲ್ ಮಾಲೀಕರೆಲ್ಲನೂ, ಕಬಾಬ್ ಅಂಗಡಿಗಳವರು ಈಗಾಗಲೇ ನಮ್ಮ ಸಮ್ಮುಖದಲ್ಲಿ, ನಿಮ್ಮ ಸಮ್ಮುಖದಲ್ಲಿ ವೀಕ್ಷಣೆ ಮಾಡಿದ್ದಂತೂ ಹರ್ತ್ಕೊಳ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಆದರೆ ಒಂದು ವೇಳೆ ಅವರು ಅದೇ ರೀತಿ ಕಾನೂನು ಉಲ್ಲಂಘನೆ ಮಾಡಿದ್ರೆ ಕ್ರಮ ತಗೊಳ್ಳೋದಂತೂ ಗ್ಯಾರಂಟಿ. ಅದೇ ರೀತಿ ಇನ್ನೊಂದು ಇನ್ನೊಂದು ನಾವು ನಗರದಲ್ಲಿರ್ತಕ್ಕಂಥ ನಾಗರಿಕರು ಎಲ್ಲಿ ಊಟ ಚೆನ್ನಾಗಿದೆ, ಎಲ್ಲಿ ಕಬಾಬ್ ಚೆನ್ನಾಗಿದೆ, ಎಲ್ಲಿ ಬೋಂಡ ಬಜ್ಜಿ ಚೆನ್ನಾಗಿದೆ, ಅವನ್ನೆಲ್ಲ ಹರಿತುಕೊಂಡು ಜನ ತಗೊಳ್ಳೋ ಅಂಥದ್ದಾಗ್ತದೆ. ಆದರೆ ಹೊರಗಡೆಯಿಂದ ಬರೋ ಅಂಥವ್ರಿಗೆ ಆರೋಗ್ಯ ಕೆಡೋ ಅಂಥದ್ದಾಗ್ತಾ ಇದೆ. ಹಂಗಾಗಿ ಅವರು ಕೂಡ ನಮ್ಮ ನಗರಕ್ಕೆ ಬಂದು ಪರ್ಚೇಸ್ ಮಾಡಿ ಅವ್ರು ತಿಂದು ಹೋಗೋ ಅಂಥವ್ರು ಹೊರಗಡೆ ಹೇಳ್ಕೊಳ್ಳೋ ಅಂಥ ಹೇಳ್ಕೊಳ್ತಾರೆ, ಚಿಕ್ಕಬಳ್ಳಾಪುರದಲ್ಲಿ ಇಂಥ ಜಾಗದಲ್ಲಿ ಹೋದ್ರೆ ಇಂಥ ಊಟ ಸಿಗುತ್ತೆ, ಇಂಥ ಬೋಂಡ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಳ್ಳೋ ಅಂಥದ್ದಾಗಬೇಕು. ಆದ್ರಿಂದ ಈ ಊರ್ನ ಈ ಊರ್ನ ಘನತೆ ಗೌರವನ ಕಾಪಾಡೋ ಅಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ಕಾಪಾಡಬೇಕು ಅಂತೇಳಿ ನಾನು ಆಗಿರ್ಬೇಕು ಅಂತೇಳಿ ವ್ಯಾಪಾರ ಮಾಡಕ್ ಬರ್ತೀವಿ.
ಅಣ್ಣ, ಈಗ ಈಗ
ನಮ್ಮ ಹತ್ರ ವ್ಯಾಪಾರ ಮಾಡೋಕ್ಕೆ ಬಂದು ತಿಂದು ಹೋಗುವಂಥವ್ರ ಆರೋಗ್ಯ ಕೂಡ ಗಮನ ಇಟ್ಕೋಬೇಕಾಗ್ತದೆ. ನಾವು ಚೆನ್ನಾಗಿರೋದಕ್ಕೆ, ನಮ್ಮ ಕುಟುಂಬ ಚೆನ್ನಾಗಿರೋದಕ್ಕೆ ಬಂದು ವ್ಯಾಪಾರ ಮಾಡೋವನ ಆರೋಗ್ಯ ಕೆಡ್ಲಿ ಅಂತ ಹೇಳಿದ್ರೆ ಈ ಪ್ರಕೃತಿ ಸುಮ್ಮನೆ ನೋಡ್ಕೊಂಡಿರೋದಿಲ್ಲ, ಯಾವುದೋ ಒಂದು ರೀತಿಯಲ್ಲಿ ತೊಂದರೆ ಅವ್ರಿಗೆ ಮಾಡುತ್ತೆ.
ಉತ್ತಮ ಕ್ವಾಂಟಿಟಿ ಕೊಟ್ಟು ಮಾಡ್ಕೊಂಡ್ರೆ ಒಂದು ಒಂದು ಪ್ರೈಸ್ ಅಂತ ಲಿಮಿಟೇಷನ್ ಕೊಟ್ಟಿರ್ತಾರೆ ಪಾಪ ಲೋಕಲ್ ಅಲ್ಲಿ ಮಾಡ್ಕೊಂಡು ಒಂದು ರೀತಿ ಉಪಯೋಗ ಆಯ್ತಲ್ಲ ಬಡವರಿಗೆ, ನಿಗದಿಲ್ಲ ಆಲ್ಮೋಸ್ಟ್ ತಿನ್ನೋದಕ್ಕೆಲ್ಲ ಅವ್ರ ಕ್ವಾಲಿಟಿಯಲ್ಲಿ.
ಹೌದು, ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಇವತ್ತು ಸಭೆ ಕರೆದಿದ್ದ ಉದ್ದೇಶ ಅಧ್ಯಕ್ಷರು ಅತೀ ಹೆಚ್ಚು ಕಂಪ್ಲೇಂಟ್ಗಳು ಬಂತು. ಆದ್ರಿಂದ ಒಂದೇ ಸಾರಿ ಕಠಿಣ ನಿರ್ಧಾರ ತಗೊಳ್ಳೋದಕ್ಕಿಂತ ಒಂದು ಸಾರಿ ಎರಡು ಸಾರಿ ಅವ್ರು ಮನದಟ್ಟು ಮಾಡೋಣ, ವಿಷಯ ತಿಳಿಸೋಣ, ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳೋಣ ಅಂತೇಳಿ ಸಭೆ ಕರೆದಿದ್ದೀವಿ ಸರ್.
ನಮ್ಮ ಪತ್ರಿಕಾ.